ಇತ್ತೀಚಿನ ದಿನಗಳಲ್ಲಿ ಮಹಿಳೆಯರಲ್ಲಿ ಸ್ತನ ಹಾಗೂ ಗರ್ಭಕಂಠದ ಕ್ಯಾನ್ಸರ್ ಹೆಚ್ಚಳವಾಗ್ತಾ ಇದೆ. ಈ ಒಂದು ಹಿನ್ನೆಲೆಯಲ್ಲಿ ಆರೋಗ್ಯ ಇಲಾಖೆಯಿಂದ ಹೊಸ ಯೋಜನೆ ಕೂಡ ಜಾರಿಯಾಗಿದೆ. ರಾಜ್ಯದ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಕ್ಯಾನ್ಸರ್ ಸ್ಕ್ರೀನಿಂಗ್ ವ್ಯವಸ್ಥೆಯನ್ನು ಮಾಡಲಾಗಿದೆ. ಇನ್ನು ರಾಜ್ಯದಲ್ಲಿ 25 ಲಕ್ಷ ಮಹಿಳೆಯರಲ್ಲಿ ಕ್ಯಾನ್ಸರ್ ಸ್ಕ್ರೀನಿಂಗ್ ಅನ್ನು ನಡೆಸಲಾಗಿದೆ. ಅದರಲ್ಲಿ 4403 ಮಂದಿಯಲ್ಲಿ ಕ್ಯಾನ್ಸರ್ ರೋಗ ಪತ್ತೆಯಾಗಿದೆ. ಹೆಚ್ಚಿನ ಚಿಕಿತ್ಸೆಗೆ ಅಂತ ಹೇಳಿ ಮೂರನೇ ಹಂತದ ಆಸ್ಪತ್ರೆಗಳಿಗೆ ರೆಫರ್ ಕೂಡ ಮಾಡಲಾಗಿದೆ. ಆರಂಭಿಕ ಹಂತದಲ್ಲಿ ರೋಗ ಪತ್ತೆ ಹಚ್ಚಲು ಇನ್ನು ಈ ಒಂದು ಯೋಜನೆ ಸಹಾಯಕವಾಗಿದೆ.
Cervix is an organ, uterus, ಗರ್ಭಕೋಶ, ವೆಜೈನಾ ಇನ್ ಬಿಟ್ವೀನ್ ಆರ್ಗನ್, ಒಂದು ಸಣ್ಣ ಆರ್ಗನ್ ಇದೆ ಸರ್ವಿಕ್ಸ್. ಅದು ಒಂಥರ connecting passage between uterus and vagina. ಅಲ್ಲಿ ಅಷ್ಟು ಸಣ್ಣ ಜಾಗನಲ್ಲಿ ಅಷ್ಟು ಕಾಮನ್ ಕ್ಯಾನ್ಸರ್ ಸರ್ವಿಕ್ಸ್ ಕ್ಯಾನ್ಸರ್ ಬರುತ್ತೆ. ಅದು ಕ್ಯಾನ್ಸರ್ ಆ ಕಡೆ ಬಂದರೆ ನಾವು ಸರ್ವಿಕ್ಸ್ ಕ್ಯಾನ್ಸರ್ ಹೇಳೋದು ಅದಕ್ಕೆ. ಮೋಸ್ಟ್ ಕಾಮನ್ ಕಾರಣ ಅದಕ್ಕೋಸ್ಕರ human papilloma virus infection. So HPV infection ಇಂದ ಸುಮಾರು ಸರ್ವಿಕ್ಸ್ ಕ್ಯಾನ್ಸರ್ HPV infection ಇಂದ ಬರುತ್ತೆ. HPV ಇರುವುದು most of the times sexually transmitted disease. But ಇವಾಗ HPVಗೋಸ್ಕರ HPV infection ಬರಬಾರ್ದು, ಅದಕ್ಕೋಸ್ಕರ ವ್ಯಾಕ್ಸಿನ್ನು ಇದೆ ನಮ್ಮ ಹತ್ರ. ಬಟ್ ಸರ್ವಿಕ್ಸ್ ಕ್ಯಾನ್ಸರ್ ಅಕಸ್ಮಾತ್ ಬಂದರೆ ಹೇಗೆ ಬೇಗ ಗೊತ್ತಾಗುತ್ತೆ? ಸೊ ಸ್ಕ್ರೀನಿಂಗ್ ಟೆಸ್ಟ್ ಇದೆ, ತುಂಬ ಚೆನ್ನಾಗಿ ಸ್ಕ್ರೀನಿಂಗ್ ಟೆಸ್ಟ್ ಇದೆ. ಪ್ಯಾಪ್ಸ್ಮಿಯರ್ ಇದೆ. ಪ್ಯಾಪ್ಸ್ಮಿಯರ್ನಲ್ಲಿ ಕ್ಯಾನ್ಸರ್ ಇಲ್ಲ, ಕ್ಯಾನ್ಸರ್ ಪ್ರೀ ಕ್ಯಾನ್ಸರ್ ಸಿಚುವೇಶನ್ನು ಗೊತ್ತಾಗುತ್ತೆ. ಮತ್ತು HPV infection ಆಗಿದೆಯಾ ಇಲ್ವಾ ಅದಕ್ಕೋಸ್ಕರನೂ ಟೆಸ್ಟ್ ಮಾಡ್ಬೋದು. ಗೈನಕಾಲಜಿಸ್ಟ್ ಮಾಡ್ತಾರೆ, ಅದು simple office test. HPV testing ಮತ್ತು Pap smear are simple office test, gynaecologist ಆಫೀಸ್ನಲ್ಲಿ ಮಾಡ್ತಾರೆ. ಮತ್ತು ಸರ್ವಿಕ್ಸ್ ಕ್ಯಾನ್ಸರ್ದು ಸಿಂಪ್ಟಮ್ಸ್ ತುಂಬ ವೇರಿಡ್ ಸಿಂಪ್ಟಮ್ಸ್. ಕೆಲವು ಟೈಮ್ ಏನೂ ಸಿಂಪ್ಟಮ್ಸ್ ಕಾಣಿಸಲ್ಲ, ಕೆಲವು time low back pain, intermenstrual bleeding ಅಥವಾ ಬ್ಲೀಡಿಂಗ್ ತುಂಬ ಜಾಸ್ತಿ ಆಗ್ತಾ ಇದೆ ಮೆನ್ಸ್ಟ್ರುಯೇಷನ್ ಟೈಮ್, ಕೆಲವು time foul smelling watery vaginal discharge. So ಈ ಥರ ವೆರಿ ಕಾಮನ್ ಸಿಂಪ್ಟಮ್ಸ್ ಥರ ಸರ್ವಿಕ್ಸ್ ಕ್ಯಾನ್ಸರ್ ಪ್ರೆಸೆಂಟ್ ಮಾಡ್ಬೋದು.